ಕೆಜಿ ಅದು ನನ್ನಲ್ಲಿದೆ. ಇದು sweet acerola cherry, Barbados cherry, Manila cherry, coco plum cherry, ಹೀಗೆ ಬೇರೆ ಬೇರೆ ರೀತಿಯ ಚೆರಿ ಸಸ್ಯಗಳು ಇವೆ. ಅದೇ ರೀತಿ ನೇರಳೆ, ನೇರಳೆಯನ್ನು ತಾವು ನೋಡಿದಿರಿ. ಲೋಕಲ್ ನೇರಳೆ ಯಾವ ಕಲರ್ ಅಲ್ಲಿ ಇರ್ತದೆ? ಆಗ್ತಾ ಇದೆ ತಮಗೆ? ಟೆರೆಸ್ ಮೇಲೆ ನಿಂತಾಗೆ ಭಾಸ ಆಗ್ತಾ ಇದೆ ಅಥವಾ ತೋಟದಲ್ಲಿ ಇದ್ದಾಗೆ ಆಗ್ತದೆ? ತೋಟದಲ್ಲಿ, ಕರೆಕ್ಟ್. ಇಲ್ಲಿ ಟೆರೆಸ್ ಅಂತ ಗೊತ್ತಾಗುವುದಿಲ್ಲ. ಅದಕ್ಕೆ ನಾನು ಮೊದಲೇ ಹೇಳಿದೆ, ಒಂದೂವರೆ ಸಾವಿರಕ್ಕಿಂತ ಅಧಿಕ ಗಿಡಗಳು ಹಾಗೂ ವೆರೈಟಿಯ ಗಿಡಗಳು ಇಲ್ಲಿ ಇವೆ ಅಂತ. ಇದು ಇದು ನಿಮಗೆ ನೋಡುವಾಗ ನಿಜ ಅಂತ ಕಾಣಿಸ್ತಾ ಇದೆ. ಅದೇ ರೀತಿ ಇದನ್ನು ಬೆಳೆಸುವ ಮುಖ್ಯ ಉದ್ದೇಶ ಏನಂದ್ರೆ ವಿಷಮುಕ್ತ ಅನ್ನದ ಬಟ್ಟಲು ಪ್ರತಿ ಮನೆಯಲ್ಲಿ. ಇವತ್ತು ನೀವು ಇಲ್ಲಿ ಬಂದು ನೋಡುವುದು, ಸ್ವಲ್ಪ ಏನೋ ಕೇಳುದು, ಮನೆಗೆ ಹೋಗಿ ಹಾವುಲು ಏನ ಪಂಡೇರು ಅವು ಬಡ್ಸಿ ಅಂತ ಹೇಳುದು, ಆ ತರ ಇರಬಾರ್ದು. ಬಂದ ನಂತರ ಅಧ್ಯಾಪಕರು ನಿಮ್ಮನ್ನು ಇಲ್ಲಿಗೆ ಕರ್ಕೊಂಡು ಬಂದ ಆ ಒಂದು ಸಾಧನೆಗೆ ಆದ್ರೂ ಮನೆಯಲ್ಲಿ ಒಂದು ಗಿಡವನ್ನಾದ್ರೂ ನೆಡಬೇಕು, ಆಯ್ತಾ? ಮನೆಗೆ ಹೋಗಿ ಒಂದು ಗಿಡವನ್ನಾದ್ರೂ ನೆಡಬೇಕು. ಯಾವುದೇ ಇರಲಿ, ತುಳಸಿ ಗಿಡ ಆದ್ರೂ ನಡೆದಿತ್ತು. ತುಳಸಿ ಗಿಡದಲ್ಲಿ ಅಷ್ಟೊಂದು ಆಕ್ಸಿಜನ್ ಇದೆ, ಅದಕ್ಕೋಸ್ಕರ ಅದನ್ನು ನಟ್ಟರು ನಿಮ್ಗೆ ಒಳ್ಳೇದೇ. ಎರಡನೇದನ್ನು ಮನೆಗೆ ಏನ್ ಬೇಕು? ತರಕಾರಿ, ಹಣ್ಣು, ಹಂಪಲು, ಮೆಡಿಸಿನ್, ಮೆಡಿಸಿನ್ ಪ್ಲಾಂಟ್ ಇವು ಎಲ್ಲ ಈ ಟೆರೆಸ್ ಮೇಲೆ ಇದೆ. ಇಲ್ಲಿ ನಾವು ಬೆಳೆಸಿದ್ದೇವೆ ಹಿರೇಹಳ್ಳಿ ಡಾರ್ಫ್ ಅಡಿಕೆ ಗಿಡ. ಅಡಿಕೆ ಟೆರೆಸ್ ಮೇಲೆ ಬೆಳೆಸಿರುವಂತದ್ದು ಇದೇ ಮೊದಲು, ಆಯ್ತಾ? ತೆಂಗು ಕೂಡ ಇಲ್ಲಿದೆ, ಆ ಕಡೆ ನೋಡ್ಬೋದು. ಇದರಲ್ಲಿ ನಿಮ್ಗೆ ಕಂಟಿನ್ಯೂ ಆಗಿ ಫಸಲು ಬರ್ತದೆ. ಮಳೆಗಾಲದಲ್ಲಿ ಫಸಲು ನೋಡ್ಲಿಕ್ಕೆ ಸಿಗುವುದಿಲ್ಲ. ಅದೇ ರೀತಿ ಇದಕ್ಕೆ ನಾವು ಕರಾವಳಿಯಲ್ಲಿ ಸಕ್ಕರೆ ಗಂಚಿ ಅಥವಾ ಕಂಚಿಪುಳಿ ಅಂತ ಕರಿತೇವೆ. ನಿಜವಾಗಿ ನರ್ಸರಿ ಹೆಸರು ಚಕೋತ ಅಂತ ಇದ್ರದ್ದು, ಆಯ್ತಾ? ಚಕೋತ ಅನ್ನೋದು ಈ ತರ ಹಣ್ಣಾಗ್ತದೆ. ಇಲ್ಲಿ ತಾವು ಗಮನಿಸಬಹುದು, ಹಣ್ಣು ಕಾಣ್ತದಾ? ಕಾಣುತ್ತಲ್ಲ? ಇದು ಈ ಲೈನ್ಗೆ ಆ ಲೈನ್ಗೆ ಪಾಸ್ ಮಾಡ್ಬೇಕು, ಆಯ್ತಾ? ಖಾಲಿ ಪರಿಮಳ ನೋಡ್ಲಿಕ್ಕೆ ಮಾತ್ರ, ತಿನ್ಲಿಕ್ಕೆಲ್ಲ, ಇನ್ನು ತಿನ್ಬೇಡಿ. ಕರ್ಪೂರದ ಗಿಡ ಇದು. ಹೀಗೆ ಮುಂದೆ ಹೋದ್ರೆ ನೀವು ಆ, ಬೇರೆ ಬೇರೆ ರೀತಿಯ ಹಣ್ಣಿನ ಗಿಡಗಳು ಇವೆ, ಆಯ್ತಾ? ಇಲ್ಲಿ ನೀವು ನಿಂತಿದ್ದೀರಿ, ಥಾಯ್ಲೆಂಡಿನದ್ದು ಮಾವಿನ ಹಣ್ಣಿನ ಗಿಡ ಇದೆ. ಅದರಲ್ಲಿ ಹಣ್ಣು ಕಾಣ್ತಾ ಇದೆ ನೋಡಿ, ಮಾವಿನ ಹಣ್ಣು, ಥಾಯ್ಲೆಂಡ್ ಹಣ್ಣು ಅದು, ಆಯ್ತಾ? ಇದೇ ರೀತಿ ಗಿಡದ ಮೊದಲು ಪರಿಚಯ ಇರಬೇಕು. ಕೆಲವೊಂದು ನಾನು ನಿಮಗೆ ಗಿಡಗಳ ಎಲೆಗಳನ್ನು ತೋರಿಸ್ತೇನೆ, ಅದನ್ನು ಯಾವುದಂತ ಹೇಳ್ಬೇಕು, ಆಯ್ತಾ? ಮುಖ್ಯವಾಗಿ ಇದು ಯಾವುದರ ಗಿಡ? ಹಾ, ನುಗ್ಗೆ, ಆಯ್ತಾ? ನುಗ್ಗೆ ಯಾವುದಕ್ಕೆ ಉಪಯೋಗ? ಸಾಂಬಾರಿಗೆ. ಅದರಿಂದ ಹೆಲ್ತ್ ಬೆನಿಫಿಟ್ಗಳೇನು? ಜೀರ್ಣಕ್ರಿಯೆ, ಕಣ್ಣಿನ ಸಮಸ್ಯೆಗೆ, ಆಯ್ತಾ? ಇದಕ್ಕೆ ಏನಂತೀವಿ? ಹಾ, ನೆಲನೆಲ್ಲಿ. ನೆಲನೆಲ್ಲಿ ಅನ್ನೋದು ಯಾವುದಕ್ಕೆ ಉಪಯೋಗ? ಹಾ, ನಮ್ಮ ದೇಹದ ಉಷ್ಣತೆಯನ್ನು ಕಡಿಮೆ ಮಾಡಲು ಇದರ ಕಷಾಯವನ್ನು ಉಪಯೋಗಿಸ್ತಾರೆ, ಆಯ್ತಾ? ಹೆಣ್ಮಕ್ಳು ಹೇಳಿ, ಯಾವ ಗಿಡ?
ಮೆಡಿಕಲ್ಗೆ ಹೋಗಿ ಟಿವಿಯಲ್ಲಿ ಉದ್ದ ಕೂದಲು ಬೇಕೆ ಅನ್ನುವಾಗ ತರುದಿಲ್ವಾ ಎಣ್ಣೆ? ಯಾವುದ್ರ ಎಣ್ಣೆ? ಭೃಂಗರಾಜ. ಭೃಂಗರಾಜ ಆಯ್ತಾ? ಮನೆ ಆಸ್ಪಾಸಲ್ಲೇ ಈ ಗಿಡ ಇರ್ತದೆ. ದಯವಿಟ್ಟು ನಾವು ಯಾವತ್ತು ಮನೆಯಲ್ಲೇ ಮಾಡುವಂತ ಕೆಲವೊಂದು ಆಯುರ್ವೇದಿಯ ಕ್ರಮಗಳು ಒಳ್ಳೇದು.
ಭೃಂಗರಾಜ, ಭೃಂಗರಾಜ.
ಭೃಂಗರಾಜ ಆಯ್ತಾ? ಭೃಂಗರಾಜ. ಇದು ಯಾವುದ್ರ ಗಿಡ? ಕರೆಕ್ಟ್.
ಅದಕ್ಕೆ ನಮ್ಮ ಕೊಂಕಣಿಯಲ್ಲಿ ಗರ್ಗ ಹೇಳ್ತಾರೆ.
ಹಾ, ಆಯ್ತಾ? ತುಳಸಿಯಲ್ಲಿರು ಎರಡು ವಿಧ ಇದೆ. ಎಲ್ಲರೂ ತುಳಸಿ ಅಂತಾನೆ ಕರೀತಾರೆ, ಕೆಲವರಿಗೆ ಇದ್ರ ಹೆಸರುಗಳು ಗೊತ್ತಿಲ್ಲ. ಇದು ಕೃಷ್ಣ ತುಳಸಿ, ಕೆಂಪು ಇರುವಂತದ್ದು ಕೃಷ್ಣ ತುಳಸಿ, ಇದು ರಾಮ ತುಳಸಿ. ಇದು ಪ್ರತಿಯೊಬ್ಬರ ನಮ್ಮ ಕರಾವಳಿಗರಿಗೆ ಪ್ರತಿಯೊಬ್ಬರಿಗೂ ಇದು ತಿಳಿದಿರಲೇಬೇಕಾದಂತ ಒಂದು ಅತಿ ಮಹತ್ವದ ವಿಚಾರ ಆಯ್ತಾ? ನಾವು ಎಲ್ಲಿ ಯಾವ ದೇಶಕ್ಕೆ ಹೋದ್ರು ಎದ್ದು ನಿಲ್ಲು ಅಂತ ಹೇಳಿರ್ಬೇಕು. ಇದೇನು? ವಿಟಮಿನ್ ಸೊಪ್ಪು. ಇದಕ್ಕೆ ಸಸ್ಯಶಾಸ್ತ್ರೀಯ ಹೆಸರೇನು? ಕನ್ನಡ ಹೆಸರೇನು? ಹ ಅಲ್ಲ, ಕರಿಬೇವು ಇರುವಾಗ ತಾನೇ ಹೇಳಿದೆ. ವಿಟಮಿನ್ ಸೊಪ್ಪು ಅಂತ ಕರಿತೇವೆ. ಇದರ ನಿಜವಾದ ಹೆಸರೇನು? ಚಕ್ರಮಣಿ. ಚಕ್ರಮಣಿ ಕೇಳಿದಿರಾ? ಚಕ್ರಮಣಿ. ಚಕ್ರಮಣಿ ಅಂದ್ರೆ ಪ್ರತಿ ಒಂದು ಕಾಯಿಲೆಗಳಿಗೆ ಆಗುವಂತ ಔಷಧಿಯ ಗುಣ ಈ ಸೊಪ್ಪಲ್ಲಿದೆ. ಅದಕ್ಕೋಸ್ಕರ ವಿಟಮಿನ್ ಸೊಪ್ಪು ಅಂತಾನೂ ಕರಿತೇವೆ. ಹಾ.
ಎಲ್ಲರಿಗೂ ಶುಭ ಮಧ್ಯಾಹ್ನ. ನನ್ನ ಹೆಸರು ಕೀರ್ತಿ. ನಾನು S V H ಆಂಗ್ಲ ಮಾಧ್ಯಮ ಶಾಲೆಯ ಹತ್ತನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಇವತ್ತು ನಾವೆಲ್ಲರೂ ಇಲ್ಲಿಗೆ ಗಿಡಗಳ ಬಗ್ಗೆ ತಿಳಿದುಕೊಳ್ಳಲು ಬಂದಿದ್ದೇವೆ. ಸರ್, ನೀವು ನಮಗೆ ಎಲ್ಲ ಗಿಡಗಳ ಬಗ್ಗೆ, ಅದರ ಉಪಯೋಗ ಉಪಯೋಗಗಳ ಬಗ್ಗೆ ತುಂಬ ಚೆನ್ನಾಗಿ ಹೇಳಿದ್ದೀರಾ. ನಮಗೆಲ್ಲ ಅರ್ಥವಾಗಿದೆ, ಖುಷಿ ಕೂಡ ಆಗಿದೆ. ಸೊ ನಾವೆಲ್ಲರೂ ಕೂಡ ನಮ್ಮ ಮನೆಗಳಲ್ಲಿ ಕೂಡ ಗಿಡಗಳನ್ನು ನೆಡುತ್ತೇವೆ, ಪರಿಸರವನ್ನು ಉಳಿಸುತ್ತೇವೆ. Thank you.
ನನ್ನ ಹೆಸರು ಭೂಮಿಕಾ. ನಾನು ಒಂಬತ್ತನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನನ್ನ ಮ- ಇವತ್ತು ನಾವು ಆ, Joseph Lobo ಅವರ ಮನೆಗೆ ಭೇಟಿ ನೀಡಿದ್ದೇವೆ. ಇಲ್ಲಿ ಹಲವಾರು ರೀತಿಯ ಗಿಡಗಳು ಆ, ಇವೆ. ಆಯುರ್ವೇದಿಕ್ ಗಿಡಗಳು, ಆ, ಹಣ್ಣುಗಳು ತುಂಬ ಇದೆ.
ನನ್ನ ಹೆಸರು ಸಾಧಿಕಾ. ನಾನು ಹತ್ತನೇ ತರಗತಿಯಲ್ಲಿ ಕಲಿಯುತ್ತಿದ್ದೇನೆ. ನಾನು S V H English medium high school ಶಾಲೆಯಿಂದ ಬಂದಿದ್ದೇನೆ. ನನ್ನ ಮನೆ ಮಡುಂಬು. ಇಲ್ಲಿ ನಾವು ಭೇಟಿ ನೀಡಿದಾಗ ನನಗೆ ಆ, ಪಕ್ಷಿಗಳ ಕುರಿತು ಹಲವು ವಿಷಯಗಳು ತಿಳಿಯಿತು ಹಾಗೂ ಗಿಡಗಳ ಪೋಷಣೆ ಹಾಗೂ ಅದಕ್ಕೆ ನಾವು ನೀಡುವಂಥ ಗೌರವದಿಂದ ನಾವು ಅದನ್ನು ಬೆಳೆಸಬೇಕು. ಹಲವಾರು ಆ, ಮದ್ದುಗಳನ್ನು ನೀ ಮದ್ದುಗಳಿಂದ ನಮಗೆ ಉಪಯೋಗವಾಗುವಂಥ ಗಿಡಗಳು ಇಲ್ಲಿವೆ. ನಾನು ಹೇಳುವುದಿಷ್ಟೇ, ಎಲ್ಲರೂ ಇಲ್ಲಿಗೊಮ್ಮೆ ಭೇಟಿ ನೀಡಿದರೆ ನಮಗೆ ಗಿಡಗಳ ಬಗ್ಗೆ ಹೆಚ್ಚು ಆ, ಮಾಹಿತಿ ದೊರೆತದೆ. ಹಾಗೆ ನಾವು ಗಿಡಗಳನ್ನು ನೆಟ್ ನೆಟ್ಟು ಅದನ್ನು ಪೋಷಿಸುವುದು ತುಂಬ ಮುಖ್ಯ ಆಗ್ತದೆ. ನಾವು ನಮ್ಮ ಶಾಲೆಯಲ್ಲಿ ನಾನು ಪ್ರಯತ್ನ ಪಡ್ತೇನೆ, ಎಲ್ಲರಿಗೂ ಮನೆಯಲ್ಲಿ ಇವತ್ತು ಒಂದೊಂದು ಗಿಡವನ್ನು ನೆಟ್ಟು ಅದನ್ನು ಪೋಷಿಸುವ ಮೂಲಕ ನಮ್ಮ ದೇಶಕ್ಕೆ ನಾವೊಂದು ಪುಟ್ಟ ಕಾಣಿಕೆಯನ್ನು ಕೊಡುವ ಹಾಗೆ ಮಾಡಬೇಕಂತ ನಾನು ಕೇಳ್ಕೊತೇನೆ. Thank you.
ನನ್ನ ಹೆಸರು ಅಕ್ಷೋಭ್ಯ. ನಾನು ಎಸ್ ಯು ಎಸ್ ಆಂಗ್ಲ ಮಾಧ್ಯಮ ಶಾಲೆಯಿಂದ ಬಂದಿದ್ದೇನೆ. ನನ್ನ ಮನೆ ಇರುವುದು ಪಾದೂರಲ್ಲಿ. ಇಲ್ಲಿ ಬಂದ ನಂತರ ನಮಗೆ ಹಲವಾರು ವಿಷಯಗಳು ತಿಳಿದಿದ್ದೇವೆ. ನಾವು ಯಾವತ್ತೂ ಪರಿಸರವನ್ನು ನಾಶ ಮಾಡಬಾರದು. ನಮಗೆ ನಮ್ಮ ಕೈಯಲ್ಲಿ ಆದಷ್ಟು ನಾವು ಪರಿಸರವನ್ನು ಪರಿಸರದ ಬೆಳೆಯನ್ನು ನಾವು ಮಾಡಬೇಕು. ಇಲ್ಲಿ ಸಿಕ್ಕ ಕೆಲವು ಹಲವಾರು ಗಿಡಗಳಿಂದ ನಮಗೆ ಆಗುವ ಉಪಯೋಗಗಳು ಹಲವು ಹಲವು ಇದೆ. ಆದ್ದರಿಂದ ಇಲ್ಲಿ ಕೆಲವು ಜೀವಿಗಳಾಗಬಹುದು ಅಥವಾ ಗಿಡಗಳಿಂದ ಉತ್ಪತ್ತಿಯಾಗುವ ಮದ್ದುಗಳಾಗಬಹುದು, ತುಂಬ ಇದೆ. ಆದ್ದರಿಂದ ನಾವು ಗಿಡಗಳನ್ನು ಸಂರಕ್ಷಿಸಬೇಕು. Thank you.
Rahul, ನಾನು S V H English medium high school ಇನ್ನಂಜೆಯಲ್ಲಿ ಹತ್ತನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನನ್ನ ಮನೆ ಮಜೂರಿನಲ್ಲಿರುವುದು. ಇವತ್ತು ನಾವು ಪ್ರಗತಿಪರ ಪ್ರಗತಿಪರ ಕೃಷಿಕರಾದ Joseph Lobo shankarpura ಅವರ ಮನೆಗೆ ಬಂದಿದ್ದೇವೆ. ಇಲ್ಲಿ ಅವರು ಸೊ ನಮಗೆ ಅನೇಕ ಗಿಡ ಸಸ್ಯಗಳ ಬಗ್ಗೆ ಮಾಹಿತಿಯನ್ನು ನೀಡಿದ್ದಾರೆ. ನಿಮಗೆ ಧನ್ಯವಾದಗಳು ಸರ್. ಮತ್ತು ಇಲ್ಲಿ ವಿಶ್ವದ ಅತ್ಯಂತ ಬೆಲೆ ಬಾಳುವ ಮಾವಿನ ಮಾವು.